Hi friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಭಾನುವಾರದ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಕೊಡೋಕ್ಕೆ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೆ, ನಿಮಗೆಲ್ಲ ಹೇಳಿದ್ದೀನಿ. ಸ್ಟಿಚ್ ಆಗಿ ಬಂದಮೇಲೆ ಹೇಗೆ ಕಾಣಿಸುತ್ತೆ ಮತ್ತು ನಾನು ಎಷ್ಟು ರೇಟನ್ನು ತಗೊಳ್ತೀನಿ ಅಂತ ಇವತ್ತು ಹೇಳ್ತೀನಿ. ಇದು ನಾನು ಎಂಬ್ರಾಯ್ಡ್ರಿ ಹಾಕ್ಸಿರೋದು, ಇನ್ನು ಸ್ಟಿಚ್ ಮಾಡಬೇಕು. ಈ ವರ್ಕಿಗೆ ಒಂದೂವರೆಯಿಂದ ಒಂದೂವರೆ ಸಾವಿರ ತಗೊಳ್ತಾರೆ. ನಾವಿಲ್ಲಿ ಸ್ಟಿಚ್ ಎಲ್ಲ ಸೇರಿ ಎರಡು ಸಾವಿರ, ಎರಡು ಸಾವಿರದ ಇನ್ನೂರೈವತ್ತು ಆಗುತ್ತೆ. ಈ ಡಿಸೈನ್ ಹೇಗಿದೆ ಅಂತೇಳಿ ನೋಡಿ. ಇದು ಒಂದು ಸಾವಿರದ ಐನೂರು ರೂಪಾಯಿ ಆಗಿದೆ ಈ ಡಿಸೈನಿಗೆ. ಸ್ಟಿಚ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸ್ಟಿಚ್ ಆದಮೇಲೆ ಈ ರೀತಿ ಬ್ಲೌಸು ಕಾಣ್ತಾ ಇತ್ತು. ಈ ಬ್ಲೌಸು ಸಹ ನಾನೇ ಮಾರ್ಕ್ ಮಾಡಿಕೊಟ್ಟಿದ್ದು. ಸ್ಟಿಚ್ ಆದಮೇಲೆ ಈ ರೀತಿ ಕಾಣ್ತಾ ಇತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಮ್ಮೂರಲ್ಲೂ ಎಷ್ಟು ರೇಟ್ ಇದೆ ಅಂತ ಹೇಳ್ಬಿಟ್ಟು ಹೇಳಿ. ಈ ಈ ಡಿಸೈನು ಸಹ ಸ್ಲೀವಿಗೆ ಇದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದು ಬ್ಯಾಕು ಫ್ರಂಟು ಮತ್ತು ಡಿಸೈನ್ ಸೇರಿ ಸಾವಿರದ ಇನ್ನೂರೈವತ್ತು ರೂಪಾಯಿ ತೊಗೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ. ಇದು ನಾನು ಭಾನುವಾರ ಸ್ಟಿಚ್ ಮಾಡಿರೋ ಬ್ಲೌಸು. ಎಂಬ್ರಾಯ್ಡ್ರಿ ಆಗಿ ಬಂದ ಮೇಲೆ ಈ ರೀತಿ ಆಗಿತ್ತು. ಮದುವೆ ಬ್ಲೌಸ್ ಕೊಡೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಭಾನುವಾರ ನಾನು ಸ್ಟಿಚ್ ಮಾಡಿಬಿಟ್ಟು ಯಾವ ರೀತಿ ಎಂಬ್ರಾಯ್ಡ್ರಿ ಕೊಡ್ತೀನಿ, ಸ್ಟಿಚ್ ಆಗಿ ಬಂದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸು ಒಂದು ಐನೂರು ರೂಪಾಯಿ, ಒಂದು ಏಳ್ನೂರು ರೂಪಾಯಿ, ಮತ್ತೊಂದು ಸ ಒಂದೂವರೆ ಸಾವಿರ. ಇದು ಗ್ರ್ಯಾಂಡ್ ಡಿಸೈನು. ಇದು ಸಹ ಅಷ್ಟೇ ಒಂದೂವರೆ ಸಾವಿರ ಆಗಿದೆ. ಸ್ಟಿಚ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ವರ್ಕು ಹೆವಿ ಇರೋದ್ರಿಂದ ಇದಕ್ಕೆ ಒಂದೂವರೆ ಸಾವಿರ ತಗೊಂಡಿದ್ದಾರೆ. ಹೇಗೆ ಅನಿಸುತ್ತೆ, ಒಂದೂವರೆ ಸಾವಿರ ರೂಪಾಯಿ ಈ ವರ್ಕಿಗೆ ಕೊಡ್ಬೋದಾ? ಈ ವರ್ಕಿಗೆ ಐನೂರು ರೂಪಾಯಿ ತಗೊಂಡಿದ್ದಾರೆ. ಇದು ಸಹ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ಅವರು ಎಂಬ್ರಾಯ್ಡ್ರಿ ಹಾಕಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ಇದು ಸ್ಟಿಚ್ ಆಗಿ ನಾವು ಕಸ್ಟಮರ್ಗೆ ಕೊಡೋ ಅಷ್ಟೊತ್ತಿಗೆ ಎರಡು ಸಾವಿರ ರೂಪಾಯಿ ಆಗಿತ್ತು. ಇದು ಐನೂರು ರೂಪಾಯಿ ಆಗಿತ್ತು. ಅಂದರೆ ಸ್ಟಿಚ್ ಮಾಡಿ ನಾವು ಕೊಟ್ಟ ಮೇಲೆ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ, ಮುನ್ನೂರೈವತ್ತು ರೂಪಾಯಿ. ರೆಡಿ ಮಾಡಿದ್ದೆ, ಇನ್ನು ಕಸ್ಟಮರ್ ಬರ್ತೀನಿ ಅಂದಿದ್ರು, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಸ್ಟಿಚ್ ಮಾಡಿ ಸಹ ಎಂಬ್ರಾಯ್ಡ್ರಿಗೆ ಕೊಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಅಂತಂದರೆ ಮಾರ್ಕ್ ಮಾಡಿಬಿಟ್ಟು ಹಾಗೆ ಸಹ ಎಂಬ್ರಾಯ್ಡ್ರಿ ಕೊಡ್ಬೋದು. ಈ ಸೀಸನಲ್ಲಿ ನಾವು ಮಾರ್ಕ್ ಮಾಡಿ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ನಾವು ಸ್ಟಿಚ್ ಮಾಡಿ ಕೊಟ್ಟರೆ ಕರೆಕ್ಟು ಮೆಜರ್ಮೆಂಟಿಗೆ ಸ್ಟಿಚ್ ಮಾಡ್ತಾರೆ. ಮತ್ತು ಅದೇ ಬ್ಲೌಸಿನ ಸ್ಯಾರಿಗಳು ಕುಚ್ಚಾಕೋಕೆ ಸಹ ಇದ್ವು. ಬೇಬಿ ಕುಚ್ಚು ನಾಲ್ಕರಿಂದ ಐದು ಸ್ಯಾರಿ ಬೇಬಿ ಕುಚ್ಚಿಗೆ ಮುನ್ನೂರು ರೂಪಾಯಿ ತಗೊಳ್ತೀನಿ ನಾನು. ಹೇಗಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ಅಂದರೆ ಈ ಟೈಮಲ್ಲಿ ಸೀಸನಲ್ಲಿ ಜಾಸ್ತಿ ಹೆವಿ ಹಾಕೋಕ್ಕಾಗಲ್ಲ, ಹಾಗಾಗಿ ಫ್ರೆಂಡ್ಸ್ ಇದು ನೋಡಿ ಪಿಂಕಿಗೆ ಗೋಲ್ಡನ್ ಡಿಸೈನು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು. ಗೋಲ್ಡನ್ ಡಿಸೈನ್ ಮತ್ತು ಕಾಂಬಿನೇಷನ್ ಬೇರೆ ಆಗಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಈ ಡಿಸೈನಿಗೆ ಐನೂರು ರೂಪಾಯಿ ತಗೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು ಡಿಸೈನು, ತುಂಬ ಜನ ಇಷ್ಟಪಟ್ಟರು. ನಿಮ್ಮೂರಲ್ಲೆಲ್ಲ ಈ ಡಿಸೈನಿಗೆ ಎಷ್ಟು ತಗೊಳ್ತಾರೆ ಅಂಥೇಳಿ ಕಮೆಂಟ್ ಮಾಡಿ. ಈ ಡಿಸೈನು ಹ್ಯಾಂಡ್ ಎಂಬ್ರಾಯ್ಡ್ರಿ ಥರನೇ ಬಂದಿತ್ತು. ಸ್ಟಿಚ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆದರೆ ಬ್ಲೂ ಪೀಸಿಗೆ ಅಡ್ಡ ಗೆರೆ ಬರದೇ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ವರ್ಕು ಕಾಣಿಸ್ತಾ ಇತ್ತು. ಆದರೆ ಬ್ಲೂ ಮೇಲೆ ಯೆಲ್ಲೋ ಕಲರ್ ಕಾಂಬಿನೇಷನು ಡಿಸೈನ್ ತುಂಬ ಚೆನ್ನಾಗಿ ಇದಕ್ಕೆ ಕಾಣಿಸ್ತಾ ಇತ್ತು. ಇದು ನೋಡಿ ಫ್ರೆಂಡ್ಸ್, ಇದು ಸಹ ಅಷ್ಟೇ ಎಂಬ್ರಾಯ್ಡ್ರಿ ಆಗಿ ಬಂತು. ಸ್ಟಿಚ್ ಆದಮೇಲಂತೂ ನೋಡೋದಕ್ಕೆ ತುಂಬ ಲುಕ್ಕಾಗಿ ಕಾಣ್ತಾ ಇತ್ತು. ಫ್ರೆಂಡ್ಸ್, ನಾನಿವತ್ತು ಎಂಬ್ರಾಯ್ಡ್ರಿ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡಿಸಿ ಮಾಡಿಸಿದ್ದೆ ಮತ್ತು ಸ್ಟಿಚ್ ಮಾಡಿದೆ, ಎಷ್ಟು ರೇಟು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಹೇಳಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋನ ನಾನು ಹಾಕ್ತೀನಿ ಮತ್ತು ಶೇರ್ ಮಾಡಿ. ನಾನು ಇಷ್ಟು ವೀಡಿಯೋಗಳನ್ನು ನಿಮಗೆ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ನೀವು ಏನಾದರೂ ಎಂಬ್ರಾಯ್ಡ್ರಿ ಹಾಕ್ಸೋಕ್ಕಾದರೆ ಒಳ್ಳೆ ಐಡಿಯಾ ಸಿಗತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ನೋಡಿ ಸ್ಟಿಚ್ ಎಂಬ್ರಾಯ್ಡ್ರಿ ಹಾಕಿಸ್ಬೇಕಾದ್ರೂ ಮಾಡ್ಬೋದು ಮತ್ತು ಸ್ಟಿಚ್ ಮಾಡಿ ಸಹ ಎಂಬ್ರಾಯ್ಡ್ರಿ ಮಾಡ್ಬೋದು. ಇದು ಈ ಎಂಬ್ರಾಯ್ಡ್ರಿಗೆ ಸೆವೆನ್ ಹಂಡ್ರೆಡ್ ತಗೊಂಡಿದ್ದಾರೆ. ಇದು ಒಂದೇ ಥರ ಎರಡು ಬ್ಲೌಸ್ ಕೊಟ್ಟಿದ್ದರು. ರವಣ್ಣಕ್ಕೆ ಇಡೋಕ್ಕೆ ಹೇಳಿದರು, ಇಟ್ಟಿದ್ದೆ. ಕಾಂಬಿನೇಷನ್ ಮೆರೂನ್ ಸ್ಯಾರಿ ಮತ್ತು ಬ್ಲೂ ಕಲರ್ ಬ್ಲೌಸ್ ಬಂದಿತ್ತು, ಚೆನ್ನಾಗಿತ್ತು. ಫ್ರೆಂಡ್ಸ್ ನೋಡಿ, ಕಸ್ಟಮರ್ ಬರ್ತೀನಿ ಅಂದಿದ್ರು. ಹತ್ತು ಕಾಲಾಗಿದೆ. ನಾನೆಲ್ಲ ಬ್ಲೌಸು ರೆಡಿ ಮಾಡಿ ಇಟ್ಟಿದ್ದೆ. ಗುರುವಾರ ಮದುವೆ ಆಗಿರೋದ್ರಿಂದ ಕೊಟ್ಬಿಟ್ಟೆ, ಒಳಗಡೆ ಹೋಗಬೇಕಾಗಿತ್ತು. ಈ ಡಿಸೈನು ನಾವು ಮಾರ್ಕ್ ಮಾಡಿಕೊಟ್ರೆ ಅವರು ಹಾಕ್ಕೊಟ್ರು. ಸ್ಟಿಚ್ ಆದಮೇಲೆ ಚೆನ್ನಾಗಿ ಕಾಣ್ತಾ ಇತ್ತು.
ನಾನಿವತ್ತು ತೋರಿಸಿರೋ ಎಂಬ್ರಾಯ್ಡ್ರಿ ಡಿಸೈನ್ ಮತ್ತು ರೇಟು ನಿಮ್ಗೆ ಏನಾದರೂ ಇಷ್ಟ ಆಗಿದರೆ, ನಮ್ಮ ಶಿವಮೊಗ್ಗ ಸುತ್ತಮುತ್ತಲು ಯಾರಾದರೂ ಯಾರು ಹಾಕಿಸ್ಬೇಕು ಅಂತ ಅನಿಸಿದರೆ ನನಗೆ ಕಮೆಂಟ್ ಮಾಡಿ. ಬಸ್ಸಿಗೆ ಅಥವಾ ಕೊರಿಯರ್ ಮಾಡಿದ್ರೆ ನಾನು ಈ ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕ್ಸ್ಕೊಡ್ತೀನಿ. ಈ ರೀತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಸ್ಟಿಚ್ ಆದರೂ ಮಾಡಿ ಕೊಡ್ಬೋದು, ಇಲ್ಲಾದರೆ ಹಾಗೆ ಪೀಸ್ ಕೊಟ್ಟರು ಸಹ ಎಂಬ್ರಾಯ್ಡ್ರಿ ಹಾಕ್ಕೊಡ್ತಾರೆ. ಆರ್ಡರ್ ಈ ತಿಂಗಳು ನಂತರ ತಗೊಳ್ತೀನಿ.